ನಮಸ್ಕಾರ. ಈಗಾಗಲೇ ಯುವ ದಸರಾ ಸಮಿತಿಯ ಉಪವಿಶೇಷಾಧಿಕಾರಿಗಳಾದ ಎಸ್ ಪಿ ಅವರು ತಮ್ಮೆಲ್ಲರಿಗೂ ಬ್ರೀಫ್ ಮಾಡಿದ್ದಾರೆ. ಇವತ್ತು ಎಸ್ಪೆಷಲಿ ಯುವ ದಸರಾದು ಆ ಲೊಕೇಶನ್ ಚೇಂಜು, ಟಿಕೆಟದೆಲ್ಲ ಕೆಲವೊಂದು ಮೀಡಿಯಾದಲ್ಲೂ ಪ್ರಸಾರ ಆಗಿತ್ತು. ಅದಕ್ಕೆ ಒಂದು ಕ್ಲಾರಿಫಿಕೇಷನ್ ತಮ್ಮೆಲ್ಲರ ಜೊತೆ ಭೇಟಿಯಾಗಿ ಕೊಡೋಣ ಅಂತ ಚರ್ಚೆ ಆಗಿದ್ದಕ್ಕೆ ಎಸ್ ಪಿ ಅವರು ಸಹ ಈ ಪ್ರೆಸ್ ಕಾನ್ಫರೆನ್ಸ್ ಆಯೋಜನೆ ಮಾಡಿದರು. ಎರಡೇ ಎರಡು ವಿಷಯ ನನ್ನ ಮುಖಾಂತರ, ತಮ್ಮ ಮುಖಾಂತರ ಎಲ್ಲ ಜನರಿಗೆ ತಿಳಿಸೋದಂದರೆ, ಈಗ ನಾವೇನು ಉತ್ನಳ್ಳಿ ಬಳಿ ಗ್ರೌಂಡಲ್ಲಿ ನಾವೀಗ ಯುವ ದಸರಾ ಆಯೋಜಿಸ್ತಿದ್ದೇವೆ. ಆ ಗ್ರೌಂಡ್ನ ಕೆಪಾಸಿಟಿ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಅಲ್ಲಿ ಸೇರ್ತಾ ಇದ್ದಾರೆ. ಅದರಲ್ಲಿ ಕೇವಲ ಅಂದರೆ ಕೇವಲ ಒಂದು ಐದು ನಾಲ್ಕರಿಂದ ಐದು ಸಾವಿರ ಮಾತ್ರ ಟಿಕೆಟ್ ಇಟ್ಟಿದ್ದೇವೆ. ಉಳಿದ ತೊಂಬತ್ತೈದು ಸಾವಿರದಿಂದ ಒಂದು ಲಕ್ಷ ಜನರು ಉಚಿತವಾಗಿ ಬಂದು ನೋಡೋದಕ್ಕೆ ವ್ಯವಸ್ಥೆ ಇದೆ. ಯಾವುದೇ ಥರದ ಟಿಕೆಟ್ ಅವಶ್ಯಕತೆ ಇಲ್ಲ ಬಂದು ನೋಡೋದಕ್ಕೆ. ಸೊ ಯಾರ್ಯಾರು ಜನರು ಉಚಿತವಾಗಿ without any pass, without any ticket ಸಹ ತೊಂಬತ್ತೈದು ಸಾವಿರದಿಂದ ಒಂದು ಲಕ್ಷ ಜನರು ಉಚಿತವಾಗಿ ಬಂದು ಯಾವುದೇ ಟಿಕೆಟ್ ಇಲ್ಲದೆ ನೋಡ್ಬೋದು. ಅದರದ್ದು ಎಲ್ಲ ವ್ಯವಸ್ಥೆನೂ ಹಾಕಿದ್ದೇವೆ. ಯಾರು ಕೆಲವೊಂದು ಮೂರು ನಾಲ್ಕರಿಂದ ಐದು ಸಾವಿರ ಜನರು ಯಾರು ನಮ್ಮ ಫಸ್ಟಿಗೆ ಬೇಕು ಟಿಕೆಟು ಆ ರೀತಿ ಇರ್ತಾರೆ, ಅಂಥವ್ರು ಮಾತ್ರ ಟಿಕೆಟ್ ತೆಗೆದುಕೊಂಡು ಬರ್ತಾ ಇದ್ದಾರೆ ಹೊರತು ಅದು ಯಾರಿಗೂ ಟಿಕೆಟ್ ಇದ್ದರೆ ಮಾತ್ರ ಎಂಟ್ರಿ ಅಂತ ಒಂದು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ತೊಂಬತ್ತೈದು ಸಾವಿರದಿಂದ ಒಂದು ಲಕ್ಷ ಕೆಪಾಸಿಟಿಯಷ್ಟು ಗ್ರೌಂಡ್ ಇದೆ. ಎಲ್ಲರೂ ಸಹ ಉಚಿತವಾಗಿ ಬಂದು ತಾವು ಆ ಐದು ದಿವಸನೂ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಇದೆ. ಎಲ್ಲ ಥರದ ಲೈಟಿಂಗ್ ವ್ಯವಸ್ಥೆನೂ ಮಾಡಲಾಗುತ್ತಿದೆ ಆ ಗ್ರೌಂಡ್ ಹತ್ರನೂ. ಮತ್ತು ನಮ್ಮ K S R T C ವತಿಯಿಂದ ನಮ್ಮ ಸಬರ್ ಬಸ್ ಸ್ಟ್ಯಾಂಡು ಮತ್ತು ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್ ಎರಡೂ ಕಡೆಯಿಂದನೂ ಕನಿಷ್ಠ ಪಕ್ಷ ಡಿಮ್ಯಾಂಡ್ ಮೇಲೆ ಅವರು ಆವತ್ತಿನ ದಿವಸ ಆ ಟೈಮಲ್ಲಿ ಡಿಸೈಡ್ ಮಾಡ್ತಾರೆ. ಬಟ್ ಕನಿಷ್ಠ ಇನ್ನೂರಿಂದ ಇನ್ನೂರೈವತ್ತು ಬಸ್ ಎಕ್ಸ್ಕ್ಲೂಸಿವ್ಲಿ ನಮ್ಮ ಸಿಟಿಯಿಂದ, ಅಂದರೆ ಸಿಟಿ ಬಸ್ ಸ್ಟ್ಯಾಂಡ್ ಅಥವಾ ಸಬರ್ ಬಸ್ ಸ್ಟ್ಯಾಂಡಿಂದ ಉತ್ನಳ್ಳಿಗೆ ತೆಗೆದುಕೊಂಡು ಹೋಗೋದಕ್ಕೆ ಮತ್ತು ರಿಟರ್ನ್ ಬರೋದಕ್ಕೂ ಅವೇ ಬಸ್ಗಳು ಇನ್ನೂರಿಂದ ಇನ್ನೂರೈವತ್ತು ಬಸ್ಗಳು ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇರುತ್ತಾ. ಎನಿವೇ ಮಹಿಳೆಯರಿಗೆ ಅದು ಶಕ್ತಿ ಯೋಜನೆ ಅಡಿಯಲ್ಲಿ ಎನಿವೇ ಫ್ರೀ ಇರುತ್ತಾ. ಮತ್ತು ಉಳಿದವ್ರಿಗೆ ಆಸ್ ನಾಮಿನಲ್ ಅದೇನು ಸಿಟಿ ಬಸ್ ಚಾರ್ಜಸ್ ಇರುತ್ತೋ ಅದನ್ನು ಮಾತ್ರ ಅನ್ವಯ ಮುಖಾಂತರ ಇರುತ್ತೆ. ಸೊ ಎಲ್ಲರೂ ಸಹ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮುಖಾಂತರನೂ ಎಷ್ಟೇ ಜನರು ಬಂದರೂ ಅಷ್ಟು ಬಸ್ಸಸ್ ಅವತ್ತಿನ ದಿವಸ ಐದು ದಿವಸಗಳ ಕಾಲ ಎಲ್ಲರೂ ಬಸ್ಸಸ್ಸಲ್ಲೇ ಬಂದು ಮತ್ತು ಬಸ್ಸಸ್ಸಲ್ಲೇ ವಾಸ್ ವಾಪಸ್ ಬರೋಂಥ ವ್ಯವಸ್ಥೆನೂ ಇದೆ. ಈಗಾಗಲೇ ಎಸ್ ಪಿ ಅವರು ಹೇಳಿರ್ತಾರೆ, ಕೇವಲ ಮಹಿಳೆಯರು ಮಾತ್ರ ಬಂದರೆ ಇಲ್ಲೆಲ್ಲ ತುಂಬ ಜನರು ಇರುತ್ತಂತ ಆತಂಕನೂ ಬೇಡ. ಒಂದು ಸಪ್ರೇಟ್ ಅಲ್ಲಿ ಸೀಟಿಂಗಲ್ಲೇ ಒಂದು ಸಪ್ರೇಟ್ ಫೀಮೇಲ್ ಎನ್ಕ್ಲೋಜರ್, ಅಂದರೆ ಮಹಿಳೆಯರಿಗೆ ಸಪ್ರೇಟ್ ಎನ್ಕ್ಲೋಜರು ಮಾಡಿಸ್ತಾ ಇದ್ದೀವಿ ಆ ಸೇಫ್ಟಿ ವಿಚಾರದಲ್ಲಿ. ಅಂದರೆ ಫ್ಯಾಮ್ಲಿ ಜೊತೆ ಬರಲಾರ್ದೆ ಕೇವಲ ಒಂದು ಮಹಿಳೆಯರ ಗುಂಪೇ ಬಂದರೆ ಅವ್ರಿಗೊಂದು ಸುರಕ್ಷಿತ ಹಿತದೃಷ್ಟಿಯಲ್ಲಿ ಒಂದು ನಾಲ್ಕರಿಂದ ಐದು ಸಾವಿರ ಜನರು ಅಥವಾ ಜಾಸ್ತಿ ಬಂದರೆ ಅದಕ್ಕೂ ಸಹ ವ್ಯವಸ್ಥೆ ಅಲ್ಲಿ ಓನ್ಲಿ ಫೀಮೇಲ್ ಅಥವಾ ಓನ್ಲಿ ಮಹಿಳೆಯರು ಮಾತ್ರ ಆ ಎನ್ಕ್ಲೋಸರಲ್ಲಿ ಕೂತ್ಕೊಂಡು ಅಥವಾ ನಿಂತ್ಕೊಂಡು ವೀಕ್ಷಣೆ ಮಾಡೋದಕ್ಕೆ ಅವ್ರಿಗೆ ಒಂದು ಸೇಫ್ಟಿ ಹಿತದೃಷ್ಟಿಯಿಂದ ಅದನ್ನು ಸಹ ಮಾಡಲಾಗಿದೆ. ಸೊ ಎಲ್ಲರೂ ಮೈಸೂರಿನ ಜನರು ಅಥವಾ ಇಡೀ ರಾಜ್ಯದ ಜನರಿಗೆ ಈ ಮುಖಾಂತರ ಉಚಿತವಾಗಿಯೂ ಎಲ್ಲ ಅದು ಅವ ಅವೈಲಬಲ್ ಇದೆ. ತಾವೆಲ್ಲರೂ ಸಹ ಐದು ದಿವಸನೂ ಆರರಿಂದ ಹತ್ತನೇ ತಾರೀಕು ತನಕನೂ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ವೀಕ್ಷಣೆ ಮಾಡಬೇಕಂತ ಈ ಮುಖಾಂತರ ತಮ್ಮೆಲ್ಲರಿಗೂ ಸಹ ಮುಕ್ತ ಆಹ್ವಾನ ನೀಡುತ್ತಿದ್ದೇನೆ.
ಸರ್, ಈಗ ಬಸ್ಸಸ್ ಹೇಳಿದ್ರಲ್ಲ ನೀವು, ರೂಟ್ ಕಡೆ ಹೋಗೋ ಬಸ್ಸಸ್ಗಳೇ ಬಹಳ ಬಸ್ಗಳೇ ಬರಲ್ಲ. ನೀವು ಸಿಟಿ ಬಸ್ ಸ್ಟ್ಯಾಂಡು ಅಥವಾ K S R T C bus stand ಇಂದ ಹೆಂಗೆ ಕರ್ಕೊಂಡು ಹೋಗ್ತೀರಿ ನೀವು?
ಇಲ್ಲ ಇಲ್ಲ ಸಿಟಿ ಬಸ್ ಸ್ಟ್ಯಾಂಡಿಂದ ಮತ್ತು ಇದರಿಂದ ಈಗ traffic police ಜೊತೆ ಕೂತೆಲ್ಲ ರೂಟ್ ವರ್ಕೌಟ್ ಮಾಡಿದ್ದೇವೆ.
Suburban
ಇಲ್ಲಿಂದ ಅಲ್ಲಿಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸಲ್ಲಿ ನಾವು ರೀಚ್ ಆಗೋ ರೀತಿಯಲ್ಲಿ ಟ್ರಾಫಿಕ್ ಪೊಲೀಸ್ ಜೊತೆ ಎಲ್ಲ ಎಕ್ಸಾಕ್ಟ್ ರೂಟು ತಮಗೆ ಬೇಕಾದ್ರೆ ಮಧ್ಯಾಹ್ನ ಹೊತ್ತಲ್ಲಿ ನಾವು ಪ್ರೆಸ್ ರಿಲೀಸ್ ಎಲ್ಲಿಂದ ಹೋಗುತ್ತಂತ. But this buses will be exclusively for ಇಲ್ಲಿಂದ ಅಲ್ಲಿಗೆ ಏನು ವೆನ್ಯೂಗೆ ಕರ್ಕೊಂಡೋಗಿ ಅಲ್ಲಿಂದ ಮತ್ತೆ ವಾಪಸ್ ಕರ್ಕೊಂಡು ಬರೋಕ್ಕೆ ಇರುತ್ತೆ.
venue
ಈ ಪ್ರೋಗ್ರಾಮ್ಗಳು correct time start ಆಗುತ್ತಾ?
Is there a demand for more uh, tickets?
ಪ್ರೋಗ್ರಾಮ್ಗಳು ಕರೆದಿರ್ತಲ್ಲ ಆಚೆಯಿಂದ, ಯಾವಾಗ ನೋಡ್ರು ಒಂಬತ್ತು ಎಂಟು ಗಂಟೆಗೆ ಅಂತ ಹೇಳ್ಬಿಟ್ಟು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಶುರು ಮಾಡ್ತಾರೆ. ಕರೆಕ್ಟ್ ಟೈಮ್ ಸ್ಟಾರ್ಟ್ ಮಾಡ್ತಾರೆ ಈ ಸತಿ ಅದು.
ಇಲ್ಲ ಇಲ್ಲ ಖಂಡಿತವಾಗ್ಲೂ ಅದೊಂದು ಈ ಟೈಮ್ ಎಡಿಷ್ನಲ್ ಪ್ರಿಕಾಷನ್. ಯಾಕಂದರೆ ಮೊದಲಾದ್ರೆ ಇಲ್ಲೇ ಮಹಾರಾಜ ಗ್ರೌಂಡಲ್ಲಿತ್ತು, ಸ್ವಲ್ಪ ಲೇಟ್ ಆದರೂ ಅದು ಹತ್ರದಲ್ಲ ಅಂತ. This time that additional, ಯಾಕಂದ್ರೆ ಲೇಟ್ ಆದರೆ ಪಾಪ ಅಲ್ಲಿಂದ ಬರೋದ್ರು ಆತಂಕ ಬೇಡ. ಎಕ್ಸಾಕ್ಟ್ ಟೈಮ್ಗೆ ಸ್ಟಾರ್ಟ್ ಆಗಿ ಎಕ್ಸಾಕ್ಟ್ ಟೈಮ್ಗೆ ಎಂಡ್ ಆಗ್ತದೆ ಪ್ರೋಗ್ರಾಮ್ಸ್.
Mister Reddy, is there any demand for more tickets? Because you are, you have told only five thousand tickets. If there is a demand for more tickets on online, will you afford to give more tickets?
ಅಲ್ಲಲ್ಲ, ಇಲ್ಲಿ ಇಲ್ಲಿ ತನಕ ಫೈವ್ ತೌಸಂಡ್ ನಾವು ರೀಚ್ ಆಗಿಲ್ಲ. ಸೊ ಈಗ ಆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ಸೊ we are thinking ಅಲ್ಲಿ ಫೈವ್ ತೌಸಂಡ್ ಸೀಟ್ಸ್ ಅದು ಎಕ್ಸ್ ಎಸ್ಪೆಷಲಿ ಎನ್ಕ್ಲೋಸರ್ ಮಾಡಿ ಬಿಟ್ಟಿದ್ದೇವೆ. So I don't think will cross that five thousand seats.
And what is the total amount of sponsorship for uh, this thing, Yuva Dasara?
ಇಲ್ಲ, ನಾವು ಯುವ ದಸರಾಗೆ ಅಂತ ಏನು ಸಪ್ರೇಟ್ ಸ್ಪಾನ್ಸರ್ಶಿಪ್ ತೊಗೊತಾ ಇಲ್ಲ. ಎಂಟೈರ್ ದಸರಾಗೆ ತೊಗೊಂಡಾಗ ಕೆಲವೊಬ್ರು ಯುವ ದಸರಾದಲ್ಲಿ ಸ್ಟಾಲ್ ಹಾಕೊಂತಾರೆ, ಕೆಲವೊಂದು ಆಹಾರ ಮೇಳದಲ್ಲಿ ಹಾಕೊಂತಾರೆ. ಸೊ ಸಪ್ರೇಟ್ ಯುವ ದಸರಾಗೆ ಸ್ಪಾನ್ಸರ್ಶಿಪ್ ಅಂತ ಸಪ್ರೇಟಾಗಿ ತೆಗೆದುಕೊಂಡಿರೋ ಜನರಲ್ ದಸರಾ ಸ್ಪಾನ್ಸರ್ಶಿಪ್ ಬರ್ತಾ ಇದೆ.
ಅಲ್ಲ, ರೆಹಮಾನ್ ಅಂತ ಇದ್ಮೇಲೆ ಸ್ಪೆಷಲ್ ಸ್ಪಾನ್ಸರ್ ತಗೋಬೋದಿಲ್ಲ. ಎಷ್ಟು ಬಂದಿದೆ ಸರ್? ರೆಹಮಾನ್ ಅಂತ ಇದ್ಮೇಲೆ ಸರ್, ರೆಹಮಾನ್ ಅಂತ ಇದ್ಮೇಲೆ ಸ್ಪೆಷಲ್ ಸ್ಪಾನ್ಸರ್ ತಗೋಬೋದಿತ್ತಲ್ಲ.
ಏನೇನು
ರೆಹಮಾನ್ ಅಂತ ರೆಹಮಾನ್ ಅಂತ ಇದ್ಮೇಲೆ ಸ್ಪೆಷಲ್ ಸ್ಪಾನ್ಸರ್ ತಗೋಬೋದಿತ್ತಲ್ಲ ಸರ್ ಯುವ ದಸರಾ.
ಸ್ಪೆಷಲ್?
ಸ್ಪಾನ್ಸರ್ಸ್ ಬಂದಿರಾ ಅಂತ.
ಅಲ್ಲ ಅಲ್ಲ ನಾವು ಸಪ್ರೇಟಾಗಿ ಒಂದೇ ಇವೆಂಟ್ಗೆ ಯಾರೂ ಮುಂದೆ ಬಂದಿರಲಿಲ್ಲ. ಸ್ಪೆಷಲ್ ಸ್ಪಾನ್ಸರ್ಶಿಪ್ ಆಗಿ ಇದೇ ಇವೆಂಟ್ಗೆ ನಾವು ಸ್ಪಾನ್ಸರ್ಶಿಪ್ ಆಗಿ ಮುಂದೆ ಬಂದರೆ ಅದಕ್ಕೂ ಸಹ ಅವಕಾಶ ಮಾಡಿಕೊಡ್ತೇವೆ ಅಂತ ಎಲ್ಲ ಏನು ಸ್ಪಾನ್ಸರ್ಶಿಪ್ ಮೀಟಿಂಗ್ಸಲ್ಲೂ ಹೇಳಿದ್ದೇವೆ. ಬಟ್ ಎಲ್ಲರೂ ಸಹ ಜನರಲ್ ದಸರಾ ಸ್ಪಾನ್ಸರ್ಶಿಪ್ಗೆ ಮುಂದೆ ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ಯಾರ್ಯಾರು ಅಲ್ಲಿಗೆ ಅಡ್ವರ್ಟೈಸ್ಮೆಂಟ್ ಸ್ಪೇಸ್ ಕೇಳ್ತಾರೆ ಅದು ಸ್ಪಾನ್ಸರ್ಶಿಪ್ ಅನುಸಾರ ಅಲ್ಲಿಗೂ ಅಡ್ವರ್ಟೈಸ್ಮೆಂಟ್ ಸ್ಪೇಸ್ಗೆ ಅವಕಾಶ ಮಾಡಿಕೊಡ್ತಾರೆ.
ಯುವ ದಸರಾ ಬಜೆಟ್
ಅಲ್ಲ, ಎಲ್ಲ ಸಮಿತಿಯ ಬಜೆಟು, ಎಲ್ಲ ಸಮಿತಿಯ ಅಕೌಂಟ್ ಡೀಟೇಲ್ಸು ನಾವು ಎಲ್ಲ ದಸರಾ ಮುಗಿದ್ಮೇಲೆ ಆಡಿಟ್ ಮಾಡಿಸಿದ ಮೇಲೆ ತಮ್ಮೆಲ್ಲರಿಗೂ ಸಹ ಓಪನ್ ಆಗಿ ಎಲ್ಲ ಸಮಿತಿ ವೈಸ್ ಡೀಟೇಲ್ಸು ಕೊಡ್ತೇವೆ.
ಆಮೇಲೆ ಕೊಡ್ತೀರಿ ಸರ್. ಈಗ ಯುವ ದಸರಾಗೆ ಎಷ್ಟು ಅನುದಾನ ಕೇಳಿದಿರಿ?
ಅಲ್ಲ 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 ಡಿಟೇಲ್ಡ್ ಆಗಿ ಎಲ್ಲ ಇವೆಂಟ್ ಮುಗಿದ್ಮೇಲೆ ತಮಗೆ ಡಿಟೇಲ್ಡ್ ಅಕೌಂಟ್ ಸ್ಟೇಟ್ಮೆಂಟು ಪ್ರೆಸ್ಸಿಗೆ ರಿಲೀಸ್ ಮಾಡ್ತೇವೆ.
Done, thank you.
Okay, ಇಲ್ಲ, ಪಾಯಿಂಟ್ ನೋಟೆಡ್, ಫೀಡ್ಬ್ಯಾಕ್ ಟೇಕನ್ ಮಾಡ್ತೇವೆ. ಅದರಲ್ಲೇ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಿದ್ದೀವಿ. ವಿ ಐ ಪಿ ಎಂಟ್ರಿಯಿಂದಲೇ ತಮಗೂ ಸಹ ಎಂಟ್ರಿ ಸಪ್ರೇಟ್ ಮೀಡಿಯಾ ಎನ್ಕ್ಲೋಸರೇ ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾರು ಬೇರೆ ಸೀಟೆಡ್ ಇರಲ್ಲ.
ಮೀಡಿಯಾ Kilometre ಗಟ್ಟಲೆ ದೂರ ಆಗ್ಬಿಟ್ರೆ
One one.
ನಮ್ಮ ನಮ್ಮೆಲ್ಲರ ಪಕ್ಕಕ್ಕೆ ತಾವು ಕೂತಿರ್ತೀರ.
ನಾವು ಬೈನಾಕ್ಯುಲರ್ ಎತ್ಕೊಂಡ್ಬಂದು.
<laughs>